ಆ್ಯಂಡ್ ಇದು ಯಾಕೆ ಅಕ್ಷಿತಾ ಅವರಿಗೆ ಈ ಸಿನಿಮಾ ಇಂಡಸ್ಟ್ರಿ ಇಷ್ಟ ಆಯಿತು? ಯಾಕೆ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರಿ ಅಂತ?
ಆ್ಯಕ್ಚುಲಿ ಇದು ನಂದು ಕನಸಾಗಿರಲಿಲ್ಲ, ನಂದು ಅಜ್ಜಿದ ಕನಸಾಗಿತ್ತು. ನಾ ಚಿಕ್ಕ ವಯಸ್ಸಿಂದಲೂ ಅಜ್ಜಿ ಹೇಳ್ತಾಯಿದ್ರು, ಇವಳು ಒಂದು ದೊಡ್ಡ ಸ್ಟಾರ್ ಆಗ್ತಾಳೆ, ಇಲ್ಲಿ ಸಿನಿಮಾದಲ್ಲಿ ಬರ್ತಾಳೆ.
ಹ್ಞೂ
ಆವಾಗ ನಾನು ನಗಾಡ್ತಾ ಇದ್ದೆ, ಸಿನಿಮಾದಲ್ಲಿ ಟಿ ವಿಯಲ್ಲಿ ಬರೋದಂದರೆ ಏನು ತಮಾಷೆನಾ, ಸ್ಕೂಲ್ ಟೈಮಲ್ಲಿ ಏನು ತಮಾಷೆನಾ, ಹೆಂಗೆ ಬರೋಕ್ಕೆ ಸಾಧ್ಯ, ಹೆಂಗೆ ಹೋಗೋಕ್ಕೆ ಸಾಧ್ಯ, ಅದು ನಾವು ಕೂರ್ಗಲ್ಲೇ ಹುಟ್ಟಿ ಬೆಳೆದು ಹೆಂಗೆ ಅಂತ ಗೊತ್ತಿಲ್ಲ.
ಸ್ಕೂಲ್ ಟೈಮಲ್ಲಿ. ಹಾಂ. ಹ್ಞೂ ಹ್ಞೂ
ಅದು ಫೇಟಲ್ಲಿತ್ತು, ಅಜ್ಜಿದು ಮ್ಯಾನಿಫೆಸ್ಟೇಷನ್ ಅನ್ಕೋತೀನಿ.
ಹ್ಞೂ
ಹಂಗೆ ಸಡನ್ ಸಡನ್ ಕಾಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
ಆ್ಯಂಡ್ ನಮ್ಮ ಮನೇಲಿ ತುಂಬ ಸಪೋರ್ಟಿವ್ ಆಗಿದ್ದಾರೆ, ಅಪ್ಪ ಆಗಲಿ ಅಮ್ಮ ಆಗಲಿ.
ಹ್ಞೂ ಹ್ಞೂ
ಅಪ್ಪ ಇಲ್ಲ ಇವಾಗ ಒಂದು ಸಿಕ್ಸ್ ಮಂತ್ಸ್ ಆಯಿತು ತೀರ್ಕೊಂಡು.
ಓಕೆ. ಹ್ಞೂ
ಬಟ್ ಅವ್ರು ಸಾಯಕ್ಕಿಂತ ಮುಂಚೆ ನಾನು ಅವ್ರಿಗೆ ಪ್ರಾಮಿಸ್ ಮಾಡಿದ್ದೆ, ನಾನು ನಿಜವಾಗ್ಲೂ ಸಾಧನೆ ಮಾಡೇ ಮಾಡ್ತೀನಿ, ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತ.
ಏನಾದರೂ ಒಂದು ಅಚೀವ್ ಮಾಡ್ತೀನಿ ಅಂತ. ಹ್ಞೂ ಹ್ಞೂ ಹ್ಞೂ
ಸೊ ಇವಾಗೆಲ್ಲ ನನಗೆ ಆ್ಯಕ್ಚುಲಿ ಅಪ್ಪನೇ ನೆನಪಾಗುತ್ತೆ ಯಾವುದೇ ಒಂದು ಇಂಟರ್ವ್ಯೂಗೆ ಹೋದ್ರೂ.
ಹ್ಞೂ ಹ್ಞೂ
Okay, he's next to me, blessing ಅಂತ.
ಹ್ಞೂ ಹ್ಞೂ Super. And that is fine. But ಏಕ್ದಮ್ ಮಡಿಕೇರಿಯಿಂದ, ಅಂದರೆ ಕೊಡಗಿನಿಂದ ಏಕ್ದಮ್ ಆ, ತಮಿಳ್ನಾಡಿಗೆ ಹೋಗಿದ್ದಂಥದ್ದು ಹೇಗೆ ಅಂತ?
ತಮಿಳ್ನಾಡು ಅದೇ ಎಜುಕೇಷನ್ ಮುಗ್ದಾದ್ಮೇಲೆ ಬೆಂಗಳೂರಿಗೆ ಬಂದೆ ನಾನು. ನಾನು ವರ್ಕ್ ಮಾಡ್ತಾಯಿದ್ದೆ ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ I B ಎಮ್ಮಲ್ಲಿ ವರ್ಕ್ ಮಾಡ್ತಾ ಆಡಿಷನ್ಸ್ ಅಟೆಂಡ್ ಮಾಡ್ತಾ ಇದ್ದೆ.
ಇಲ್ಲಿ ಬ್ಯಾಂಗ್ಳೂರಲ್ಲಿ. okay. ಹ್ಞೂ ಹ್ಞೂ
ಬಟ್ ಏನೋ ಗೊತ್ತಿಲ್ಲ, ಯಾವ ಆಡಿಷನಲ್ಲೂ ಕ್ಲಿಕ್ ಆಗ್ತಾ ಇರಲಿಲ್ಲ.
ಹ್ಞೂ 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 ಆಡಿಷನ್ಗೆ ಹೋಗ್ತಾ ಇದ್ರಿ?
ಕಾಲ್ ಬರುತ್ತೆ ಬರುತ್ತೆ ಅಂತ ಹೇಳಿದ್ರೆ ಹಾಂ ನೂರ ಒಂದು ಆಡಿಷನ್ ಅಟೆಂಡ್ ಮಾಡಿದ್ದೀನಿ ಇಲ್ಲಿ ನಾನು.
ಹ್ಞೂ. ಓಹ್, ಲೆಕ್ಕ ಹಾಕೊಂಡಿದ್ದೀರಾ?
ಹಾಂ ಹೌದು, hundred and one auditions attend ಮಾಡಿದ್ದೀನಿ, ಕ್ಲಿಕ್ ಆಗಲಿಲ್ಲ.
<laughs> okay. ಹಾಂ ಹಾಂ.
ಸೀರಿಯಲ್ಗೆ ಆಡಿಷನ್ ಕೊಟ್ಟಿರೋದು.
ಓಕೆ.
ಸೊ ಅದಾದಮೇಲೆ ಅಲ್ಲಿದ್ದವರೇ ಇಲ್ಲಿಗೆ ಬಂದರು.
ಹ್ಞೂ
ಇಲ್ಲಿಗೆ ಬಂದು ಆಡಿಷನ್ ಅಟೆಂಡ್ ಮಾಡಿ ಅವ್ರಿಗೆ ಇಷ್ಟ ಆಯಿತು, ಆಮೇಲೆ ಅಲ್ಲಿಗೆ ಹಾರಿದೆ.
ಹ್ಞೂ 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 ಹ್ಞೂ
ಸೊ ಬಟ್ ಇಲ್ಲಿ ನಾನು ಮಾಡಬೇಕು ಅಂತಲೇ ತುಂಬಾ ಇತ್ತು, ಬಟ್ ಏನೂ ಆಗ್ತಾ ಇರಲಿಲ್ಲ.
ಹ್ಞೂ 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 ಅವಕಾಶಗಳು ಸಿಗ್ತಾ ಇರಲಿಲ್ಲ.
ಆ್ಯಂಡ್ ಅವಕಾಶ ಅವಕಾಶಗಳು ಏನೂ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಸಡನ್ನಾಗಿ ಕಾಲ್ ಬಂತು, ಅಂಬಿ ನಿಂಗೆ ವಯಸ್ಸಾಯಿತು, ಸಿನಿಮಾದಲ್ಲಿ ಅಂಬರೀಷ್ ಸರ್ ಜೊತೆ ಒಂದು ಮುಖ್ಯವಾದ ಪಾತ್ರ ಮಾಡ್ತೀರಾ ಅಂತ.
ಹ್ಞೂ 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 ಓಕೆ.
ಓ ಖಂಡಿತವಾಗ್ಲೂ, ನೀವು ಪೇಮೆಂಟ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಮಾಡ್ತೀನಿ.
ಅಂಬರೀಷ್ ಅವರ ಮಾ ಅಮ್ ಅವ್ರ ಜೊತೆ ಮಾಡೋದೇ ಒಂಥರ ಖುಷಿ. ಎಸ್ ಎಸ್.
ಹಾಂ, ದೊಡ್ಡ ಆಪರ್ಚುನಿಟಿ. ಆ್ಯಂಡ್ ಅವ್ರದ್ದು ಅದು ಲಾಸ್ಟ್ ಸಿನಿಮಾ ಆಗಿತ್ತು.
ಹ್ಞೂ ಹ್ಞೂ ಹೌದು.
ಸೊ ತುಂಬಾ ಖುಷಿ. ಸೊ ಹಂಗೆ ಕಾಂಟ್ಯಾಕ್ಟ್ ವೈಸ್ ಲೈಕ್ ಈ ಸಿನಿಮಾ ಮಾಡ್ತಾ ಇರುವಾಗ ಇನ್ನೊಬ್ಬರು ಬಂದ್ಬಿಟ್ಟು, ಈ ಸಿನಿಮಾದಲ್ಲಿ ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಾ, ಇನ್ನೊಂದು ಸಿನಿಮಾ ಇದೆ, ನೀವು ಮಾಡ್ತೀರಾ ಅಂತ.
ಹ್ಞೂ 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 ಹ್ಞೂ
ಹಾಂ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಆ ಥರ ಒಂದು ಅವಕಾಶ ಸಿಕ್ಕಿತ್ತು ನನಗೆ.
ಅಂದರೆ ನೀವು ಮೊದಲು ಸೀರಿಯಲ್, ಅಂದರೆ ಕಾಲಿವುಡ್ಡಲ್ಲಿ ಸೀರಿಯಲ್ ಮಾಡ್ತಿದ್ರಿ?
ಹಾಂ, ಸೀರಿಯಲ್ ಮಾಡ್ತಾಯಿದ್ದೆ.
ಓಕೆ.
ಸೊ ಇಲ್ಲಿ ಸಿನಿಮಾಗೆ ಕಾಲ್ ಬಂತು.
ಹ್ಞೂ ಹ್ಞೂ
ಸೊ ಇಲ್ಲಿ ಶೂಟಿಂಗ್ ಮಾಡ್ತಾ ನಂಗೆ ಯಾರು ಲೈಕ್ ಸಿನಿಮಾದಲ್ಲೂ ಅಷ್ಟೇ, ಯಾವುದು ನಾನು ಲುಕ್ ಟೆಸ್ಟ್ಗೆ ಹೋಗಿದ್ದಾಗಲಿ ಆ ಥರ ಎಲ್ಲ ಏನಿಲ್ಲ.
ಹ್ಞೂ
ಒಂದು ಸಿನಿಮಾ ಮಾಡ್ತಾ ಇರುವಾಗ ಆ ಸಿನಿಮಾದಲ್ಲಿ ನನಗೆ ಅವ್ರಿಗೆ ಇಷ್ಟ ಆಗಿ, ಪರ್ಫಾರ್ಮೆನ್ಸ್ ಇಷ್ಟ ಆಗಿ ಇನ್ನೊಂದು ಸಿನಿಮಾದಲ್ಲಿ ಹಾಕ್ಕೊಂಡ್ರು, ಇನ್ನೊಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾ ಹಂಗೆ.
ಹ್ಞೂ ಹ್ಞೂ ಹ್ಞೂ.